ಏಡಿತನ. ಯಾಕಂತಂದ್ರೆ ಬೆಳಿಗ್ಗೆ ಹೊತ್ತು ಆ ಕೈ ಆ ಜಾಗಕ್ಕೆ ಕೈ ಹಾಕಿದ್ರೆ ಯಾವತ್ತು ಅವರು ಈ ಭೂಮಿ ಮೇಲೆ ಹುಟ್ಟೇ ಇಲ್ಲ ಅನ್ನಿಸ್ಬಿಡೋರು. ಆ ಭಯದಿಂದ, ಏಡಿತನದಿಂದ ಇವತ್ತು ರಾತ್ರಿ ಆ ಕೃತ್ಯವನ್ನ ಮಾಡಿರೋದು ಆ ಏಡಿತನಕ್ಕೆ ಒಂದು ಸಾಕ್ಷಿ ಇದು. ನಮಸ್ಕಾರ ಆತ್ಮೀಯ ಕನ್ನಡದ ಕುಲಕೋಟಿ ಬಂಧುಗಳಿಗೆ ನಮಸ್ಕಾರ. ಇವತ್ತು ಡಾಕ್ಟರ್ Vishnuvardhan ಅವರ ಪುಣ್ಯಭೂಮಿಯಲ್ಲಿ ಅವರ ಸ್ಮಾರಕದ, Mysore ಇನಲ್ಲಿರುವ ಸ್ಮಾರಕಕ್ಕೆ Vishnuvardhan ಸರ್ ಅವರ ಒಂದು ಆಶೀರ್ವಾದನ ವಾದವನ್ನ ಪಡ್ಕೊಳ್ಳಿಕ್ಕೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಮತ್ತು ನಮ್ಮ Mysore ಹೃದಯವಂತರ ಬಳಗ ಮತ್ತು ಕರುನಾಡು ಲಾರಿ ಚಾಲಕರ ಸಂಘದ ಪದಾಧಿಕಾರಿಗಳು ಬಂದಿದ್ದೇವೆ. ಒಂದ್ ಎರಡು ದಿನಗಳಿಂದನೂ ಇವತ್ತು ನಮ್ಮ ಮನಸ್ಸಿಗೆ ಏನೋ ಒಂದು ಆ ಸೂತಕದ ವಾತಾವರಣ, ಇಂತಹ ಹೀನ ಕೃತ್ಯ ನಡೀತಲ್ಲ ಅನ್ನೋ ಒಂದೊಂದು ನೋವಿನಿಂದ ರಾಜ್ಯದ ಎಲ್ಲ ಕನ್ನಡಿಗರಿಗೂ ಬಹಳ ನೋವಾಗಿದೆ. ಮತ್ತೆ ಈ ತರದ ಘಟನೆಗಳು ಯಾವಾಗ್ಲೂ karnataka ರಾಜ್ಯದಲ್ಲಿ ನಡೆದಿರ್ಲಿಲ್ಲ. ಇದು ಮೊದಲನೇ ಪ್ರಕರಣ. Karnataka ರಾಜ್ಯದ ಧೀಮಂತ ನಾಯಕನಾಗಿರುವಂತಹ ಸಾವಿರಾರು ಕುಟುಂಬಗಳು, ಲಕ್ಷಾಂತರ ಜನ, ಕೋಟ್ಯಾಂತರ ಅಭಿಮಾನಿಗಳಿರುವಂತಹ ನಟರಿಗೆ ಈ ರೀತಿ ಆಯ್ತಲ್ಲ ಅನ್ನುವಂತಹ ಆ ಒಂದು ಬೇಜಾರಿನ ಜೊತೆಗೆ ಇದರನ್ನ ಖಂಡಿಸಿ ಹೋರಾಟ ಮಾಡುವಂತ ಶಕ್ತಿಯನ್ನ ನಮ್ಮ ಆ ದೇವರು ಅಂತ ನೂರಾರು ಕುಟುಂಬಗಳು ಬದಲಾವಣೆಗಳಾಗಿದೆ ಇವರ ಚಲನಚಿತ್ರದಿಂದ. ಮತ್ತೆ ಯಾವುದೇ ಒಂದು ಸಮಾಜಕ್ಕೆ ಎಲ್ಲ ಒಳ್ಳೆ ಉದ್ದೇಶಗಳನ್ನೇ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಕೊಟ್ಟೋಗಿರುವಂತ ನಟರ ಒಂದು ಒಂದು ಪುಣ್ಯ ಭೂಮಿಯನ್ನ ಏಕೈಕಿ ಇವ್ರು ತೆರವುಗೊಳಿಸಿರೋದು ಇದು ಮನಸ್ಸಿಗೆ ಬಹಳ ನೋವಿದೆ. ಈ ವಿಚಾರವಾಗಿ ಯಾವ ರಾಜಕಾರಣಿಗಳು ಧ್ವನಿ ಎತ್ತಿಲ್ಲ. ಮತ್ತೆ ಅವರ ಹೆಸರು ಹೇಳ್ಕೊಂಡು ಬೆಳೆದಿರುವಂತಹ ನಟರು, ನಟಿಯರು, ಅವರ ಸಮಕಾಲೀನ ನಟರು ಯಾರೂ ಸಹ ಧ್ವನಿ ಎತ್ತಿರುವಂತಹ ಕೆಲಸಗಳನ್ನ ಮಾಡಿರೋ ಉದಾಹರಣೆಗಳಂತೂ ನಾವು ನೋಡ್ತಾ ಇಲ್ಲ. ಇತ್ತೀಚೆಗೆ ಎರಡು ದಿನದಿಂದ ಮೂರು ದಿನದಿಂದ ಯಾರೋ ಬೆರಳೆಣಿಕೆಯಲ್ಲಿ ಒಬ್ರು ಇಬ್ರು ಮಾತನಾಡ್ತಾ ಇದ್ದಾರೆ ಅನ್ನೋದ್ ಬಿಟ್ರೆ ಯಾರೂ ಸಹ ಇದ್ರ ವಿಚಾರವಾಗಿ ಧ್ವನಿ ಎತ್ತುವಂತವನ್ನ ಕೆಲಸವನ್ನ ಮಾಡಿಲ್ಲ. ಅವರು ಚೆನ್ನಾಗಿದ್ದಾಗ ಅವರ ಅವಾಗ ಪ್ರತಿಯೊಬ್ರು ಕಷ್ಟ ಅಂದಾಗ ಸಹ ನಟರುಗಳಿಗಾಗ್ಲಿ ನೊಂದವ್ರಿಗಾಗ್ಲಿ ಹುಡುಕೋಗಿ ಸಮಯ ಕಷ್ಟ ಸಮಯ ಸಂದರ್ಭ ಅಂದಾಗ ಆ ಸಹಕಾರ ಮಾಡಿದಂತ ಇಂಥ ಧೀಮಂತ ನಾಯಕ ನಟನನ್ನ ಇವತ್ತು ಒಂದು ಕ್ಷುಲ್ಲಕ ವಿಚಾರಗಳಿಗೆ ಈ ತರ ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಈ ನಮ್ಮ ಆ ವಿಷ್ಣುದಾದ ಅವರ ಒಂದು ಪುಣ್ಯ ಸ್ಮರಕವಾಗಿ ನಾವೆಲ್ಲರೂ ಸಹ ಕನ್ನಡಿಗರು, Vishnuvardhan ಅಭಿಮಾನಿಗಳು ಒಂದಾಗ್ಬೇಕು. ಇದರ ವಿರುದ್ಧ ಒಂದು ಸಮರವನ್ನ ಸಾರಿಸ್ಬೇಕು. ಇದನ್ನ ಜಯಗಳಿಸುವ ನಿಟ್ಟು ಜಯಗಳಿಸುವವರೆಗೂ ಯಾರೂ ಸಹ ನೆಮ್ಮದಿಯಾಗಿ ಇರುವಂತ ಪ್ರಶ್ನೆನೇ ಇಲ್ಲ. ಇದಕ್ಕೆ ಹೋರಾಟವನ್ನ ಸದಾಸಿದ್ಧವಾಗಿ ಮಾಡ್ತೇವೆ. ಯಾಕೆ ಈ ವಿಚಾರ Vishnuvardhan ಅವರನ್ನ ಆ ಕಿಡಿಗೇಡಿಗಳು ದ್ವೇಷವನ್ನ ಮಾಡ್ತಾರೆ ಅಂತ ನನಗಂತೂ ಕಾಣಿಲ್ಲ. ಅವ್ರಿಗೆ ಈಗಿನ ಇತ್ತೀಚೆಗೆ ಕೆಲವೊಂದು ಆ ಬೆಳವಣಿಗೆಗಳ ರೀತಿ ಅವ್ರಿಗೇನಾದ್ರೂ ಯಾರನ್ನಾದ್ರೂ ಏನಾದ್ರೂ ಸಮಾಜಕ್ಕೆ ಅನಿರ್ಥ ಘಟಕ ಮಾಡಿದಾರ, ಯಾರನ್ನಾದ್ರೂ ಕೊಲೆ ಮಾಡಿದಾರ, ಒಂದ್ ನಾಲ್ಕ್ ನಾಲ್ಕು ಜನ ಐದು ಜನ ಮದ್ವೆ ಆಗಿದಾರ, ಅವರ ತಪ್ಪಾನ ತಪ್ಪು ಏನಾದ್ರೂ ದಯಮಾಡಿ ಏನಾರು ಇದ್ರೆ ಹೇಳಿ. ನಮ್ ಕಣ್ಣಿಗೆ, ಅಭಿಮಾನಿಗಳ ಕಣ್ಣಿಗೆ ಇಲ್ದೇ ಇರೋದು, ಕೋಟ್ಯಾಂತರ ಜನಗಳ ಕಣ್ಣಿಗೆ ಕಾಣದೇ ಇರೋದು ನಿಮ್ಗೆ ಏನಾರು ಇದ್ರೆ ಹೇಳಿ. ಅಂತಹ ಮೇರು ನಟರನ್ನ ಯಾಕೆ ನೀವು ಇಷ್ಟೊಂದು ಆ ಸತಾಯಿಸಿದ್ರೆ? ಸ್ಮಾರಕ ಆಗಿ ಹೆಚ್ಚು ಕಮ್ಮಿ ಇರೋದು ಹದಿನಾಲ್ಕು ಹದಿನೈದು ವರ್ಷ, ಹದಿನಾಲ್ಕು ಹದಿನಾರು, ಆ, ನಮ್ಮ ರಾಮ ಅವರು ರಾಮನ್ಗೆ ಹದಿನಾಲ್ಕು ವರ್ಷ ವನವಾಸ ಅನ್ನಂಗೆ ರಾ ವನವಾಸದ ಅವಧಿನೂ ಮುಗಿದು ಇನ್ನು ಎರಡು ವರ್ಷಗಳ ಕಾಲ ಆಗಿದೆ. ಆದ್ರೂ ಸಹ ಇದಕ್ಕೆ ಅಂತ್ಯವನ್ನ ಕಾಣದೇ ಇರೋದು ಇದೆಲ್ರಿಗೂ ಸಹ ಅಭಿಮಾನಿಗಳು ನೋವು ತಂದಿದೆ. ದಯಮಾಡಿ ನಾವೆಲ್ಲರೂ ಸಹ ಒಗ್ಗಟ್ಟನಾಗಿ, ಅಭಿಮಾನಿಗಳು ಯಾರ ಸಹಕಾರನೂ ಬೇಡ, ಅಭಿಮಾನಿಗಳು ಬರೀ ಒಂದೊಂದು ರೂಪಾಯಿ ಹಾಕಿದ್ರು ಇವತ್ತು ವಿಶ್ವದ ವಿಖ್ಯಾತವಾಗಿ ಅವರ ಸ್ಮಾರಕ ನಿರ್ಮಾಣವಾಗ್ತದೆ. ದಯಮಾಡಿ ಪುಣ್ಯಭೂಮಿ ನಿರ್ಮಾಣವಾಗ್ತದೆ ಅಂತ ಹೇಳುವ ಮುಖೇನ ನಾವೆಲ್ಲರೂ ಸಹ ಒಗ್ಗಟ್ಟಾಗೋಣ. ಇದ್ರಲ್ಲಿ ಯಾವುದೇ ರಾಜಿ ಇಲ್ಲದೆ ಆ ಜಾಗವನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ ಪಡೋಣ. ಇನ್ನೊಂದು ಎಚ್ಚರಿಕೆಯನ್ನ ಕೊಡೋದಾದ್ರೆ, ತಾವು ಏನು ಆ ಕುಟುಂಬದ ವ್ಯಾಪ್ತಿಗೆ ಏನ್ ಮಾಲ್ ಮಾಡ್ಬೇಕು ಅಂತ ತಯಾರಿದ್ರಿ, ನಿಮಗ್ ತಾಕತ್ತಿದ್ರೆ ನೀವು ಮಾಡ್ರಿ. ಆ ಜಾಗದಲ್ಲಿ ನಮ್ಮ karnataka ರತ್ನ ಡಾಕ್ಟರ್ vishnuvardhan ಅವ್ರನ್ನ ಆ ಆ ಜಾಗವನ್ನ ನೀವು ಮಾಲನ್ನ ಮಾಡ್ರೆ, ನಿಮ್ಗೆ ತಾಕತ್ತಿದ್ರೆ ಮಾಡಿ ಜಯಿಸ್ಕೊಳ್ಳಿ. ನಿಮ್ಗೆ ದುಡ್ಡಿನ ದುಡ್ಡು ಮಾಡ್ಬೇಕು ಅಂತ ಅವಕಾಶ ಇದ್ರೆ ನಾವೆಲ್ಲರೂ ಅಭಿಮಾನಿಗಳು ಶಕ್ತಿಯುತವಾಗಿದ್ದೀವಿ. ಆ ಏನು ಅದು ಖರ್ಚು ಏನಾಗುತ್ತೆ, ಆ ಭೂಮಿಗೆ ಸಂಬಂಧಪಟ್ಟ ದುಡ್ಡನ್ನ ಅಭಿಮಾನಿಗಳೆಲ್ಲರೂ ಸೇರಿ ಆ ಜಾಗವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ದಯಮಾಡಿ ಮಾಡ್ತೇವೆ ಅಂತ ಹೇಳುವ ಮುಖೇನ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.